ಕರ್ನಾಟಕ ರಾಜ್ಯ ಸರ್ಕಾರ ಈ ರಾಜ್ಯದಲ್ಲಿ ಆಡಳಿತಕ್ಕೆ ಬಂದ ನಂತರ ಜನಪರವಾಗಿರ್ತಕ್ಕಂಥ ಯೋಚನೆ ಮತ್ತು ಯೋಜನೆಗಳನ್ನು ಮಾಡುವುದರ ಹೊರತಾಗಿ ಜನವಿರೋಧಿ ನೀತಿಯನ್ನು ಈ ರಾಜ್ಯದಲ್ಲಿ ಅನುಷ್ಠಾನ ಮಾಡತಕ್ಕಂಥ ಕೆಲಸ ಕಾರ್ಯಗಳನ್ನು ಕಾಂಗ್ರೆಸ್ ಸರ್ಕಾರ ಮಾಡತಕ್ಕಂಥದ್ದು. ಬಡವರಿಗೆ ಆರೋಗ್ಯದ ರಕ್ಷಣೆಯಿಂದ ಸನ್ಮಾನ್ಯ ನರೇಂದ್ರ ಮೋದಿಯವರ ಮಹತ್ವಾಕಾಂಕ್ಷೆಯ ಜನೌಷಧ ಯೋಜನೆಯನ್ನು ಏನು ತಾಲೂಕಿನ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಜನೌಷಧಿ ಕೇಂದ್ರಗಳನ್ನು ಪ್ರಾರಂಭಿಸಿದರು, ಅದನ್ನು ನಿಲ್ಲಿಸ್ತಕ್ಕಂಥ, ಅದನ್ನು ಬಂದ್ ಮಾಡ್ತಕ್ಕಂಥ ಕೆಲಸವನ್ನು ಸಿದ್ದರಾಮಯ್ಯ ಅವರ ಸರ್ಕಾರ ಮಾಡಿತು. ಪ್ರಾಯಶಃ ಇವತ್ತು ಹೈಕೋರ್ಟು ಅವರಿಗೆ ಛೀಮಾರಿಯನ್ನು ಹಾಕಿ ಬಡವರಿಗೆ ಕೈಗೆಟಕುವ ದರದಲ್ಲಿ ಸಿಗ್ತಕ್ಕಂಥ ಜನೌಷಧಿಯನ್ನು ಏನು ನೀವು ಬಂದ್ ಮಾಡಿದಿರಿ, ತಾಲೂಕು ಆಸ್ಪತ್ರೆಗಳಲ್ಲಿರ್ತಕ್ಕಂಥ ಜನೌಷಧಿಯನ್ನು ಕೂಡಲೇ ಅದನ್ನು ಪ್ರಾರಂಭ ಮಾಡಬೇಕೆನ್ನುವಂಥ ಆದೇಶವನ್ನು ಕೊಡುವ ಮೂಲಕ ಮತ್ತೊಮ್ಮೆ ಸಿದ್ದರಾಮಯ್ಯ ಅವರ ಸರ್ಕಾರಕ್ಕೆ ಮುಖಭಂಗವನ್ನು ಎದುರಿಸ್ತಕ್ಕಂಥ ಪ್ರಸಂಗ ಇವತ್ತು ರಾಜ್ಯದಲ್ಲಿ ನಡೆಯತಕ್ಕಂಥದ್ದು.